ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಗೀತಾ ವಿಜಯ್ ಯಾತಕ್ಕಾಗಿ ಬಂದರು? ಆದರೆ ಇಲ್ಲಿ ಏನಾಗ್ತದ, ತನ್ನ ತಂದೆಗೆ ಇದ್ದಂಥ ಕಳಂಕನ ದೂರ ಮಾಡಬೇಕು, ಮರ್ಯಾದೆಗೆ ಅಂಟದಂಥ ಕಳಂಕನ ತೊಲಗಿಸ್ಬೇಕು, ತನ್ನ ತಂದೆ ಆತ್ಮಕ್ಕೆ ಶಾಂತಿ ಕೊಡಬೇಕು, ಮುಕ್ತಿ ದೊರಕಿಸ್ಬೇಕು ಅಂತ ಗೀತಾ ವಿಜಯ್ ಇಬ್ಬರು ಕೂಡ ರುದ್ರಾಪುರಕ್ಕೆ ಬಂದರು. ಆದರೆ ರುದ್ರಾಪುರದಲ್ಲಿ ಒಂದು ಹೊಸ ಕತೆನೇ ಬಿಚ್ಚಿಟ್ಕೊಳ್ತು. ಸೂರ್ಯಪ್ರಕಾಶ್ ಮಾಡದಿರೋ ತಪ್ಪಿಗೆ ತನ್ನ ತಂದೆ ಅವಮಾನಕ್ಕೀಡಾಗಿದ್ರು. ಈ ಒಂದು ವಿಷಯ ವಿಜಯ್ ಗೀತಾಗೆ ಗೊತ್ತಾಯಿತು. ಅವ್ರಿಗೆ ಅಪ್ಪನ ಮೇಲೆ ನಂಬಿಕೆ ಇತ್ತು. ಹಾಗಾಗಿ ಯಾರು ಏನೇ ಹೇಳಿದ್ರು ಕೂಡ ಸೂರ್ಯಪ್ರಕಾಶ್ ಮೇಲೆ ಒಮ್ಮೆ ಅನುಮಾನ ಬಂದರೂ ಕೂಡ ಅದನ್ನು ತಕ್ಷಣನೇ ತೊಡೆದು ಹಾಕ್ಬಿಟ್ರು. ಆದರೆ ಇಲ್ಲಿ ಮಹಿಯನ್ನು ಆಕೆ ಜೀವನದಲ್ಲಿ ಸೂರ್ಯಪ್ರಕಾಶ್ ಎಂದಾಗಿ ಸಾಕಷ್ಟು ಒಂದು ದೊಡ್ಡ ಆಘಾತನೇ ಆಗಿತ್ತು. ಆದರೆ ಆಕೆ ಅಂದ್ಕೊಂಡಿದ್ದು ಸೂರ್ಯಪ್ರಕಾಶ್, ಆದರೆ ಅದನ್ನು ಮಾಡಿದ್ದು ಆ ಊರಿನ ದಣಿ ಧರ್ಮಪಾಲ. ಇದರಿಂದ ಇರ್ತಕ್ಕಂಥದ್ದು ದಣಿ ಧರ್ಮಪಾಲ. ಆದರೆ ಇದೆಲ್ಲದಕ್ಕೂ ಕಾರಣ ಸೂರ್ಯಪ್ರಕಾಶ್ ಅಂತ ಊರಿನ ಜನಗಳು ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಆದರೆ ಅವರ ಲೆಕ್ಕ ತಪ್ಪಾಗಿದೆ. ಅಂದು ಸೂರ್ಯಪ್ರಕಾಶ್ ಮಾಡದೇ ಇರೋ ತಪ್ಪು, ಆದರೆ ಧರ್ಮಪಾಲ ಮಾಡಿರೋ ತಪ್ಪನ್ನು ಸೂರ್ಯಪ್ರಕಾಶ್ ಮೇಲೆ ಹಾಕಿ ಊರಿನ ಜನಗಳ ಮುಂದೆ ಸೂರ್ಯಪ್ರಕಾಶ್ನ ಕೆಟ್ಟವ್ರಂಗೆ ಮಾಡಿದ್ದಾರೆ. ಸೂರ್ಯಪ್ರಕಾಶ್ ಅವರು ಆ ಊರಿಗೆ ಒಳ್ಳೇದನ್ನೇ ಮಾಡಿದ್ದಾರೆ. ಕಂಠಿಹಾರ ಧರ್ಮಪಾಲ ವಶ ಆಗಬಾರ್ದು ಅಂತ ಪುರೋಹಿತರು ಆ ಊರಿನ ಮಹಿ ಅಂತಕ್ಕಂಥ ಹುಡುಗಿಯ ತಂದ ರುದ್ರಮ್ಮ ದೇವಿಯ ಮುಖ್ಯ ಆರಾಧಕರು ಅವರಿಗೆ ಸೂರ್ಯಪ್ರಕಾಶ್ ಸಹಾಯ ಮಾಡಿದ್ದಾರೆ. ಅವರು ಸೂರ್ಯಪ್ರಕಾಶ್ ಮೇಲೆ ನಂಬಿಕೆ ಇಟ್ಟು ಆ ಒಂದು ಕಂಠಿಹಾರನ ಸೇಫ್ ಆಗುವ ಹಾಗೆ ಮಾಡಿದ್ದಾರೆ. ಆದರೆ ಮುಖ್ಯ ಆರಾಧಕರ ಸಾವಿಗೆ ಕಾರಣ ಸೂರ್ಯಪ್ರಕಾಶ್ ಅಂತ ಊರಿನ ಜನಗಳು ಅನ್ಕೊಂಡಿದ್ದಾರೆ, ಕಂಠಿಹಾರ ಕತ್ತಿದ್ದಾರೆ ಅಂತ. ಆದರೆ ಸೂರ್ಯಪ್ರಕಾಶ್ ಅವರು ಅದೇ ಊರಲ್ಲಿ ಕಂಠಿಹಾರನ ಧರ್ಮಪಾಲಂಗೆ ಸಿಗಬಾರ್ದು ಅಂತ ತುಂಬಾ ಗುಟ್ಟಾಗಿ ಒಂದು ಜಾಗದಲ್ಲಿಟ್ಟಿದ್ರು. ಆದರೆ ವಿಜಯ್ ಮತ್ತು ಗೀತಾ ಅಪ್ಪ ಅಲ್ಲಿ ಇಟ್ಟಿರ್ತಕ್ಕಂಥ ಆ ಒಂದು ಮ್ಯಾಪ್ನ ತಗೊಂಡು ಬಂದು ಅದನ್ನು ಹುಡ್ಕೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಇಲ್ಲಿ ಧರ್ಮಪಾಲಗೆ ವಿಜಯ್ ಗೀತಾ ಸೂರ್ಯಪ್ರಕಾಶ್ ಮಗ ಸುಸಿ ಅಂತ ಗೊತ್ತಾಗಿ ಅವರು ಹುಡ್ಕೊಂಡು ಬಂದಿರೋದು ಶಂಕರಪ್ಪ ಅಂತ ಗೊತ್ತಾಯಿತು. ಶಂಕರಪ್ಪ ಅಂತಕ್ಕಂಥವ್ರ ಜೊತೆ ಸೂರ್ಯಪ್ರಕಾಶ್ ಅವ್ರಿಗೆ ಒಂದು ಸ್ನೇಹ ಇತ್ತು. ಆದರೆ ವಿಜಯ್ ಮತ್ತು ಗೀತಾ ಇರ್ತಕ್ಕಂಥ ಮನೇನೇ ಶಂಕರಪ್ಪ ಅವ್ರದ್ದು. ಆದರೆ ಅವ್ರಿಗೆ ಗೊತ್ತೇ ಇಲ್ಲ. ಆದರೆ ಶಂಕರಪ್ಪಂಗೆ ಒಮ್ಮೆ ಬೆಂಗಳೂರಿಗೆ ಹೋಗಿದ್ದಾಗ ಸೂರ್ಯಪ್ರಕಾಶ್ ಮಗ ಸೊಸೆ ತನ್ನ ಮನೇಲಿ ಇದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಅದನ್ನು ತಿಳಿಸ್ಬೇಕು ಅನ್ನೋ ಬರೋಷ್ಟರಲ್ಲಿ ಈ ಕಡೆ ಧರ್ಮಪಾಲ ಶಂಕರಪ್ಪನ ಕಿಡ್ನಾಪ್ ಮಾಡ್ತಾರೆ. ಯಾಕಂದರೆ ಆ ಒಂದು ಕಂಠಿಹಾರನ ಒಡೆಯೋದಕ್ಕೆ ವಿಜಯ್ ಗೀತಾ ಪ್ಲ್ಯಾನನ್ನು ತಿಳ್ಕೋದು ತಿಳ್ಕೊಳ್ಳೋದಕ್ಕೆ ಅವರು ತಾನೇ ಶಂಕರಪ್ಪ ಅಂತ ವಿಜಯ್ ಗೀತಾಗೆ ಸುಳ್ಳು ಹೇಳ್ತಾರೆ. ಅದನ್ನೇ ವಿಜಯ್ ಮತ್ತು ಗೀತಾ ನಂಬ್ಕೋತಾರೆ. ಈ ಕಡೆ ಶಂಕರಪ್ಪ ಕತ್ತಲ ಕೋಣೆಯಲ್ಲೇ ಬಂದಿಯಾಗ್ತಾರೆ. ಆ ಕಡೆ ಮಹಿಗೆ ಸೂರ್ಯಪ್ರಕಾಶ್ ತನ್ನ ಜೀವನದಲ್ಲಿ ತನ್ನ ತಂದೆ ತಾಯಿನ ಸಾಯಿಸಿದಂಥ ಸೂರ್ಯಪ್ರಕಾಶ್ ಮಗ ಸೊಸೆ ವಿಜಯ್ ಮತ್ತು ಗೀತಾ ಅನ್ನೋದು ಗೊತ್ತಾಗ್ತಿದ್ದಂತೆಯೇ ಇವರಿಬ್ಬರನ್ನ ಮುಗಿಸ್ಬೇಕು ಅಂತ ತುಂಬ ಬಾರಿ ಪ್ರಯತ್ನ ಮಾಡ್ತಾಳೆ.
ಆದ್ರೆ ಮನೆ ಒಳಗೆ ಮುಗಿಸೋದು ಬೇಡ ಅಂತ ಕೂಡ ತೀರ್ಮಾನ ಮಾಡ್ತಾಳೆ. ಈ ಕಡೆ ವಿಜಿ ಧರ್ಮಪಾಲ ಜೊತೆಗೂಡಿ ತನ್ನ ತಂದೆ ಯಾವ ಗುಟ್ಟನ್ನ ಬಚ್ಚಿಟ್ಟಿದ್ದಾರೆ ಅನ್ನೋದನ್ನ ಹುಡ್ಕೋ ಕಡೆ ಹೋಗೋದ ಹೋದಾಗ ಈ ಕಡೆ ಶಂಕರಪ್ಪನ ಹತ್ರ ಹೋಗ್ತಿದೀವಿ ಅಂತ ಗೀತಾಗೆ ಹೇಳ್ತಾನೆ ವಿಜಿ. ಇದನ್ನ ಕೇಳಿಸ್ಕೊಂಡು ತನ್ನ ಅಪ್ಪನ್ನ ಎಲ್ಲಿದ್ದಾರೆ ಅಂತ ಗೊತ್ತು, ಇವರು ನನ್ನ ಅಪ್ಪಂಗೂ ತೊಂದರೆ ಮಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ ಮಹಿ. ಈ ಕಡೆ ಗೀತಾ ವಿಜಿನ ಇವತ್ತು ಮುಗಿಸೇ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೋತಾಳೆ. ಶಂಕರಪ್ಪ ಮಹಿಯ ಸಾಕು ತಂದೆಯಾಗಿದ್ದಾರೆ. ನಂತರ ಈ ಕಡೆ ವಿಜಿ ಹೋಗಿ ಧರ್ಮಪಾಲ ಜೊತೆ ಅವ್ರ ಶಿಷ್ಯನ ಜೊತೆ ಆ ಒಂದು ಮ್ಯಾಪ್ನ ಸಹಾಯದಿಂದ ಕಂಠಿಹಾರ ಎಲ್ಲಿದೆ ಅಂತ ಹುಡುಕ್ತಾರೆ. ಆ ಒಂದು ಕಂಠಿಹಾರ ನಿಜವಾದ ಕಂಠಿಹಾರನ ತನ್ನ ಹತ್ರ ಇರೋ ಡೂಪ್ಲಿಕೇಟ್ ಕಂಠಿಹಾರನ ವಿಜಿಗೆ ಗೊತ್ತಾಗ್ದಾಗ ಧರ್ಮಪಾಲ ಎಕ್ಸ್ಚೇಂಜ್ ಮಾಡಿಬಿಡ್ತಾರೆ. ನಂತರ ನಿನ್ನ ತಂದೆಗೆ ಬಂದಿರೋ ಕಳಂಕನ ನೀನೇ ತೊಲಗಿಸ್ಬೇಕು, ಈ ಒಂದು ಕಂಠಿಹಾರನ ಇಟ್ಕೊಂಡು ಊರಿನ ಜನಗಳ ಹತ್ರ ಹೋಗಿ ಇದನ್ನ ಕೊಟ್ಟು ರುದ್ರಮ್ಮ ದೇವಿಗೆ ನೀನೇ ಕೊಟ್ಬಿಡು ಅಂತ ಹೇಳಿ ಧರ್ಮಪಾಲ ಹೇಳ್ತಾರೆ. ನಂತರ ಅವರೇ ಸೆಟ್ ಮಾಡಿರೋ ರೌಡಿಗಳು ಬರ್ತಾರೆ. ಅವರಿಂದ ಓಡ್ ಹೋಗು, ತಪ್ಪಿಸ್ಕೊ, ಇಲ್ಲ ಅಂದ್ರೆ ಕಂಠಿಹಾರ ಕಿತ್ಕೊಂಡ್ಬಿಡ್ತಾರೆ ಅಂತದಾಗೆ ವಿಜಿ ಓಡೋಗ್ತಿದ್ದಾನೆ. ಅಷ್ಟರಲ್ಲಿ ಧರ್ಮಪಾಲ ಹೊಸ ಪ್ಲಾನ್ ಮಾಡ್ತಾರೆ. ನನ್ನನ್ನು ನೂಕಿ ಕಂಠಿಹಾರ ತಗೊಂಡು ಹೋಗ್ತಿದ್ದಾನೆ ಸೂರ್ಯಪ್ರಕಾಶ್ ಮಗ ಅಂತ ಊರವ್ರಿಗೆಲ್ಲ ಗುಲ್ಲೆಬ್ಬಿಸ್ಬಿಡ್ತಾರೆ. ತಕ್ಷಣ ಊರ್ನವರೆಲ್ಲ ಸೇರ್ಕೊಂಡು ವಿಜಿನ ಕಂಬ ಕಟ್ಟಾಕ್ತಾರೆ, ಹಿಂಸೆ ಮಾಡ್ತಿದ್ದಾರೆ, ಹೊಡಿತಿದ್ದಾರೆ. ಆದ್ರೆ ವಿಜಿ ಮಾತ್ರ ನಾನು ಈ ಊರಿಗೆ ಒಳ್ಳೇದು ಮಾಡೋಕ್ ಬಂದಿರೋದು, ಬೇಕಿದ್ರೆ ಧರ್ಮಪಾಲ ದಣಿಗಳನ್ನ ಕರೀರಿ, ಅವ್ರಿಗೆ ಗೊತ್ತು ಅಂತ ಹೇಳ್ತಾರೆ. ಧರ್ಮಪಾಲ ಅವರು ಬರ್ತಾರೆ. ಬಂದಿದ್ದೆ ಹೇಳಿ, ನೀವಾದ್ರೂ ಹೇಳಿ ಸರ್, ನಾವು ಒಳ್ಳೆಯವರು, ಈ ಊರಿಗೆ ಒಳ್ಳೇದು ಮಾಡೋಕ್ ಬಂದಿದ್ದೀವಿ ಅಂತ ಹೇಳಿ ಅಂದಾಗ ಏನು ಹೇಳ್ಬೇಕು? ನನ್ನ ನೂಕೆ ಕಂಠಿಹಾರ ತಗೊಂಡು ಹೋದ್ಯಲ್ಲ ಅದನ್ನ ಹೇಳ್ಬೇಕಾ ಅಂತದಾಗ ಏನಿದು ಶಂಕರ್ ನಾರಾಯಣ್ ಅವರು ಯಾಕೆ ರೀತಿ ಸುಳ್ಳು ಹೇಳ್ತಿದ್ರ ಅಂದಿದಾಗ, ಯಾರು ಶಂಕರ್ ನಾರಾಯಣ್? ನೀನಿದೆಯಲ್ಲ ಆ ಮನೆಯವರು ಶಂಕರ್ ನಾರಾಯಣ್, ನಾನಲ್ಲ ಅಂತ ಹೇಳ್ತಿದ್ದಾಗೆ ವಿಜಯ್ಗೆ ಶಾಕ್ ಆಗುತ್ತೆ. ಇನ್ನು ಮಹಿ ತಂದೆ ಶಂಕರಪ್ಪನ ಅಂತ ಶಾಕ್ ಆಗ್ತಿದ್ದಾನೆ. ನಂತರ ಈ ಊರಿನ ಜನಗಳೆಲ್ಲರೂ ಕೂಡ ವಿಜಯನ್ ಮಾತನ್ನ ನಂಬ್ತಿಲ್ಲ. ದಯವಿಟ್ಟು ನನ್ನ ಮಾತನ್ನ ನಂಬಿ, ನಾನು ಹೇಳ್ತಿರೋದು ನಿಜ, ಈ ಧರ್ಮಪಾಲ ಹೇಳ್ತಿರೋದು ಸುಳ್ಳು. ನಾನು ಕಂಠಿಹಾರ ತಗೊಂಡು ನಿಮಗೆ ಕೊಡಬೇಕು ಅಂತ ಬಂದಿದ್ದು, ನನ್ನ ತಂದೆ ತುಂಬಾನೇ ಒಳ್ಳೆಯವರು ಅಂತ ಹೇಳ್ತಿದ್ರೆ ನಿಮ್ಮ ತಂದೆನೇ ದ್ರೋಹಿ, ಅವನ ಮಗ ನಿನ್ನ ಮಾತು ನಂಬೇಕಾ ಅಂತ ಅನ್ಕೋತಿದ್ದಾರೆ. ಆ ಕಡೆ ಗೀತಾ ವಿಜಿ ಬಳಿಗೆ ಬರಬೇಕು ಅಂತ ಬರ್ತಿದ್ದಾಗೆ ಮಹಿ ಅವಳ ಪ್ರಜ್ಞೆ ತಮ್ಸಿ ಒಂದ್ ಕಡೆ ಕಟ್ಟು ಹಾಕಿ ಬೆಂಕಿ ಹಚ್ತಾಳೆ. ಈ ಕಡೆ ಗೀತಾ ಬಿಡಿಸಿ ಕಾಪಾಡಿ ಅಂದ್ರು ಯಾರೂ ಬರ್ತಿಲ್ಲ. ಆ ಕಡೆ ಶಂಕರಪ್ಪ ಕೂಡ ಎಸ್ಕೇಪ್ ಆಗ್ತಾರೆ, ಅಲ್ಲಿಂದ ತಪ್ಪಿಸ್ಕೋತಾರೆ. ನಂತರ ಈ ಕಡೆ ಗೀತಾನು ಕಾಪಾಡ್ತಾರೆ. ಗೀತಾ, ಶಂಕರಪ್ಪ, ಮಹಿ ಎಲ್ಲರೂ ಕೂಡ ವಿಜಿ ಬ ಇರೋ ಜಾಗಕ್ಕೆ ಬರ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ವಿಜಿಗೆ ವಿಷ ನೀರನ್ನ ಮಿಕ್ಸ್ ಮಾಡಿ ಕುಡ್ಸೋಕೆ ಮುಂದಾಗ್ತಿದ್ದಾಗೆ ಆ ಊರಿನಲ್ಲಿರ್ತಕ್ಕಂಥ ಮಹಿ ಇಷ್ಟಪಡ್ತಿದ್ದಂಥ ರೌಡಿ ಬಂದು ಇದೆಲ್ಲ ಬೇಕಾಗಿಲ್ಲ ಅಂತ ಹೇಳಿ ತಳ್ಳಿ ಬಿಸಾಕ್ಬಿಡ್ತಾನೆ. ನಾನೇ ಇವನ್ನ ಸಾಯಿಸ್ತೀನಿ, ನನ್ನಿಂದಾನೇ ಇವನ್ ಸಾಯ್ಬೇಕು ಅನ್ಕೊಂಡ್ ಅಂತ ಹೇಳ್ತಾನೆ. ಧರ್ಮಪಾಲ ಕೂಡ ಇವನೇ ಸಾಯಿಸಿದ್ರೆ ಇವನೇ ಜೈಲ್ಗೆ ಹೋಗ್ತಾನೆ, ಒಳ್ಳೇದೇ ಆಯ್ತು ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಮಹಿ ಬರ್ತಾರೆ. ನನ್ನ ಅಪ್ಪ ಅಮ್ಮಂಗೆ ದ್ರೋಹ ಮಾಡಿದ್ದು ಆ ಪಾಪಿ ಮಗನ ನಾನೇ ಸಾಯಿಸ್ಬೇಕು ಅಂತ ಹೇಳಿದಾಗ, ಹೌದು, ಮಹಿನೇ ಸಾಯಿಸೋದ್ರಲ್ಲಿ ನ್ಯಾಯ ಇದೆ. ಯಾಕಂದರೆ ಅವಳ ತಂದೆಗೆ ಅನ್ಯಾಯ ಆಗಿದೆ ಇವ್ರ ತಂದೆಯಿಂದ, ಇವನು ಕೂಡ ಅನ್ಯಾಯ ಮಾಡೋಕೆ ಬಂದಿದ್ದಾನೆ, ಮಹಿನೇ ಶಿಕ್ಷೆ ಕೊಡಲಿ ಅಂತ ದಣಿಗಳು ಹೇಳ್ತಾರೆ. ನಂತರ ಈ ಕಡೆ ಮಹಿ, ನಿನ್ಗೆ ಏನು ಮಾಡಬೇಕು ಅದನ್ನು ನೀನೇ ಮಾಡು ಅಂತಂದ್ರೆ, ಈ ಕಡೆ ಶಂಕರಪ್ಪ ಅವರು ದಯವಿಟ್ಟು ನನ್ನ ಮಾತನ್ನು ಕೇಳಿ, ಸೂರ್ಯಪ್ರಕಾಶ್ ಆಗಲಿ ಇವರಾಗಲಿ ಕೆಟ್ಟವರಲ್ಲ, ಇವರು ನಮಗೆ ಒಳ್ಳೇದು ಮಾಡೋಕೆ ಅಂತ ಬಂದಿದ್ದಾರೆ ಅಂತ ಹೇಳ್ತಿದ್ರು. ಯಾರೂ ಅರ್ಥ ಮಾಡ್ಕೋತಿಲ್ಲ. ಮಗಳು ಕೂಡ ನಾನು ನಿನ್ನನ್ನು ಈ ರೀತಿ ಬೆಳೆಸಿಲ್ಲ ಮಗಳೇ, ಯಾಕೆ ತಪ್ಪು ತಿಳ್ಕೊತಿದ್ಯಾ, ಇವ್ರುಗಳು ಒಳ್ಳೆಯವರು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಗುಡಿಯ ಮಚ್ಕೊಡ್ತಾರೆ. ಈ ಕಡೆ ಮಹಿ ಆ ಮಚ್ಚನ್ನ ತಗೊಂಡು ವಿಜಿ ಕುತ್ತಿಗೆಗೆ ಇಡ್ತಿದ್ದಾಗೆ ಈ ಕಡೆ ವಿಜಿ ಅಂತ ಹೇಳಿ ಚೀರ್ಕೊಂಡ್ಬಿಡ್ತಾಳೆ ಗೀತಾ. ಈ ಕಡೆ ಶಂಕರ್ ನಾರಾಯಣ ಅವ್ರು ಕೂಡ ಇವ್ರು ತಪ್ಪೇನೂ ಇಲ್ಲ, ಅವ್ರು ತುಂಬಾನೇ ಒಳ್ಳೆಯವರು, ದಯವಿಟ್ಟು ಕೇಳಿ ಅಂತ ಹೇಳ್ತಿದ್ರೆ ಅಲ್ಲಿನ ಜನಗಳು ಸೂರ್ಯಪ್ರಕಾಶ್ ಕೆಟ್ಟವನು, ಇವನ್ ಮಾತನ್ನ ಯಾಕೆ ನಂಬಬೇಕು ದಣಿಗಳೇ, ನೀವೇ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಗೀತಾ ತನ್ನ ಗಂಡ ತಪ್ಪೇ ಮಾಡಿಲ್ಲ, ದಯವಿಟ್ಟು ಬಿಟ್ಬಿಡಿ ಅಂತ ಕೇಳ್ಕೊತಿದ್ರೆ ಈ ಕಡೆ ಮಹಿ ತನ್ನ ತಪ್ಪು ಹೆಜ್ಜೆನ ಇಟ್ಟೇ ಬಿಡ್ತಿದ್ದಾಳೆ. ಈ ಕಡೆ ಅಪ್ಪ ಹೇಳಿದ್ರು ಕೂಡ ಸಾಕು ತಂದೆ ಮಾತನ್ನ ನಂಬದ ಜನಗಳ ಮಾತನ್ನ ಗೆ ಕಿವಿ ಕೊಟ್ಟು ತಪ್ಪು ಮಾಡ್ತಿರೋ ಮಹಿಯ ತಪ್ಪು ಅವಳಿಗೆ ಅರ್ಥ ಆಗತ್ತಾ? ಈ ಕಡೆ ಗೀತಾ ವಿಜಯ ಊರಿಗೆ ಒಳ್ಳೇದು ಮಾಡಬೇಕು ಅಂತ ಅನ್ಕೊಂಡು ಬಂದರು, ಆದರೆ ಆ ಊರಿಂದನೇ ಅವ್ರಿಗೆ ಕೆಡುಕಾಗೋಕೆ ಮುಂದಾಗ್ತಿದ್ಯಾ. ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಹೇಳಿ ಆ ಊರಿಗೆ ಬಂದಂಥ ವಿಜಯ್ ಮತ್ತು ಗೀತಾನೇ ಪ್ರಾಣ ತೆಕ್ ಕಳ್ಕೊಂಡು ಬಿಡ್ತಾರ. ವಿಜಯ್ ಮತ್ತು ಗೀತಾ ಅಂತ್ಯದೊಂದಿಗೆ ಹೊಸ ಕತೆಗೆ ನಾಂದಿಯಾಗತ್ತಾ? ಏನಾಗ್ತದೆ ಇಲ್ಲಿ? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.